ಹಾಯ್ ಹಲೋ ಎಲ್ರಿಗೂ ಸ್ವಾಗತ ಸುಸ್ವಾಗತ. ಈ ದಿನದ Aase ಧಾರಾವಾಹಿ ಸಂಚಿಕೆ ಏನಾಗಿದೆ ನೋಡೋಣ ಬನ್ನಿ. ನಿಮ್ಮೆಲ್ಲರ ಆಶೀರ್ವಾದ ಬಹಳಷ್ಟು ಮುಖ್ಯ. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಒಂದು ಶೇರ್ ಮಾಡಿ, ಲೈಕ್ ಕೊಡಿ. ಸರಿ, ಈ ಕಡೆ ಮೀನಾ ಫೋನ್ ಮಾಡ್ತಾಳೆ, ಗಾಡಿ ಓಡಿಸ್ತಾ ಇರ್ತಾನೆ ಕಾರ್ನ, ಕಸ್ಟಮರ್ ಕರ್ಕೊಂಡು. ರೀ ಈಗಲೇ ಅರ್ಜೆಂಟ್ ಬರಬೇಕಂತೆ ನೀವು ದೇವಸ್ಥಾನಕ್ಕೆ. ಏನಮ್ಮ ನೀನು ಹರಕೆ ಕಟ್ಕೊಳ್ಳೋಕೆ ಏನು ಒಂದು ಹೊತ್ತು ಗೊತ್ತು ಇಲ್ವಾ, ಕಸ್ಟಮರ್ ಇದ್ದಾರೆ ಕಣೆ ಅಂತಾರೆ. ಇಲ್ಲ ರೀ ಬರಲೇಬೇಕಂತೆ, ಅತ್ತೆ ಬರ್ದಿದ್ರೆ ಅಷ್ಟೇ, ಆಮೇಲೆ ಊರು ಕೇರಿ ಒಂದು ಮಾಡ್ತಾರೆ, ಮಹಾಲಕ್ಷ್ಮಿ ಲೇಔಟಲ್ಲಿ ಇರ್ತಕ್ಕಂಥ ಲಕ್ಷ್ಮೀ ದೇವಸ್ಥಾನಕ್ಕೆ ಬಂದ್ಬಿಡಿ ಅಂತೇಳಿ. ಸರಿ ಆಯಿತು ಬರ್ತೀನಿ ಅಂತ ಹೇಳಿ ಫೋನ್ ಇಡ್ತಾನೆ. ಆನಂತರ ಕಸ್ಟಮರ್ಗೂ ಹೇಳ್ತಾನೆ, ಸರಿ ಬರ್ತಾನೆ. ಬಂದಮೇಲೆ ಅಲ್ಲಿ ಅಲ್ಲ ನಾನು ಬರ್ದಿದ್ರೆ ಏನು ಮಲೇಷ್ಯಾ ಬೀಗರು ಬರ್ತಿರ್ಲಿಲ್ವಾ ಅಂತ ಹೇಳಿ ಹೇಳ್ತಾಳೆ. ಹೇಳ್ದಾಗ ಹಂಗಂತಾನೆ ಸೂರ್ಯ. ಸೂರ್ಯ ಹಾಗಂದಾಗ ಅದಕ್ಕೆ ಶಾಂತಿ ಇದ್ದವಳು, ಲೇ ಮೀನಾ ಸುಮ್ಮನಿರ ಕೇಳೋ ಅವನ್ನ, ಇದು ದೇವ್ರ ಪೂಜೆ, ಸುಮ್ಮನಿರ್ರಿ ಏನು ಅನ್ಬಿಡಿ ಅಂತಾಳೆ. ಸರಿ, ಆನಂತರ ರೋಹಿಣಿಗೆ ಕರ್ಪೂರ ಹಸಿಕೆ ಅಂತ ಹೋಗ್ತಾಳೆ. ಕೈ ಮೇಲೆ ಕರ್ಪೂರ ಬೆಳಗ್ಬೇಕಮ್ಮ, ಕರ್ಪೂರ ಹಚ್ಕೊಂಡು ಅಂದಾಗ ಅದಕ್ಕೆ ಅತ್ತೆ ಕೈನೆಲ್ಲ ಕೈ ಸುಟ್ಟೋಗಲ್ವಾ ಅತ್ತೆ ಅಂತ ಹೇಳಿ ಹೇಳ್ತಾಳೆ. ಆಗ ರಂಗನಾಥ್ ಅವರಿದ್ದರು, ಏನೇ ಮಾಡ್ತಾ ಇದೀಯಾ ರೀ, ಸುಮ್ಮನಿರ್ರಿ, ನಿಮಗೆ ಗೊತ್ತಾಗೋದಿಲ್ಲ, ತೋರ್ಸು ಕೈನ ಅಂತೇಳಿ ಬಲವತ್ವಾಗಿ ಕೈ ಹಿಡ್ಕೊಂಡು ಕರ್ಪೂರನ ಅವಳ ಕೈ ಮೇಲೆ ಹಚ್ಚಿ ಬೆಳಗಿಸ್ತಾ ಇರ್ತಾರೆ. ಬೇಡತ್ತೆ ಬೇಡತ್ತೆ ಅಂತ ಕರ್ಪೂರನ ಬಿಸಾಕ್ಬಿಡ್ತಾಳೆ. ಆಗ ಶಾಂತಿ ಇದ್ದವಳು ಬಾ ಸಾಕು ಹೋಗ್ಲಿ ಅಂತೇಳಿ ಕರ್ಕೊಂಡೋಗಿ ಉರುಳು ಸೇವೆ ಜಾಗಕ್ಕೆ ಕರ್ಕೊಂಡೋಗ್ತಾರೆ. ಅತ್ತೆ ಆಗ್ತಿಲ್ಲ ಅತ್ತೆ ನನ್ನ ಕೈಲಿ. ಸೂರ್ಯ ಬಂದು, ಅಪ್ಪ ಪೌಡ್ರಮ್ಮ ನಿನ್ನ ಅಪ್ಪನ ಮೇಲೆ ಎಷ್ಟು ಪ್ರೀತಿ ಇದೆ, ಅದನ್ನೆಲ್ಲ ನೀನು ಈಗ ತೀರ್ಸ್ಬೇಕು ತಾನೇ. ಅನಂತರ ಶಾಂತಿ ಇದ್ದವಳು, ನೋಡು ನಿಮ್ಮ ಅಪ್ಪನಿಗೋಸ್ಕರ ಮಾಡಲೇಬೇಕು ಮಾಡು ಅಂದಾಗ ಅದಕ್ಕೆ ಇಲ್ಲ ಅತ್ತೆ ನನಗೆ ಸುಸ್ತಾಗ್ತಾ ಇದೆ. ಆದ್ರೆ ಏನಮ್ಮ ನೀನು ಈಗಿನೂ ಸ್ಟಾರ್ಟ್ ಮಾಡಿದ್ಯಾ, ಈಗ ಆಡ್ತೀಯಾ ಅಂತ ಹೇಳ್ತಾರೆ. ಆನಂತರ ಅವಳು ಹಿಂದಿಂದನೇ ಉರುಳು ಸೇವೆ ಮಾಡಿಸ್ಕೊಂಡು ಹೋಗ್ತಾಳೆ. ಆನಂತರ ಅಷ್ಟರಲ್ಲಿ ಶ್ರುತಿ ಮತ್ತು ರವಿ, ಬಾ ರವಿ ಏನಾಗುತ್ತೆ ನೋಡೋಣ ಅಂತ ಹೇಳಿ ಅಂದಾಗ ಸೂರ್ಯ ಇದ್ದವನು, ಅಪ್ಪ ಅಪ್ಪ ಕಸ್ಟಮರ್ ಇದ್ದಾರೆ, ನಾನು ಅರ್ಜೆಂಟ್ ಹೋಗ್ಬೇಕಪ್ಪ ಹೋಗ್ತೀನಿ ಅಂದಾಗ, ಬೇಡ ಬಾರೋ, ಏನಾದರೂ ಹೆಚ್ಚು ಕಡಿಮೆ ಆದರೆ ನಿಮ್ಮಮ್ಮ ನಿನ್ನ ಮೇಲೆ ಶಾಪ ಹಾಕ್ತಾಳೆ. ಅದಕ್ಕೆ ಮೀನನು ಕೂಡ ಬನ್ರಿ ಹೋಗೋಣ ಪರವಾಗಿಲ್ಲ ಅಂದಾಗ, ಏ ಇಲ್ಲ ಕಣೆ ಆಗೋದಿಲ್ಲ, ಯಾರೋ ಫಾರಿನ್ ಕಸ್ಟಮರ್ ಕಾಯ್ತಾ ಇದ್ದಾರೆ, ನಾನು ಹೋಗ್ಲೇಬೇಕು ರೀ, ಅತ್ತೆ ಆಮೇಲೆ ಸುಮ್ಮನೆ ಬಿಡೋದಿಲ್ಲ ಬನ್ರಿ ಅಂಥೇಳಿ ಬರ್ತಾಳೆ. ಅನಂತರ ರೋಹಿಣಿ ದೇವ್ರಿಗೆ ನಮಸ್ಕಾರ ಹಾಕಿ ಅಡ್ಡಡ್ಡ ಉರುಳು ಬಿಡಮ್ಮ ಅಂತ ಹೇಳಿ ಹೇಳ್ತಾರೆ. ಅತ್ತೆ ನನ್ನ ಕೈಲಿ ಆಗೋದಿಲ್ಲ, ಸುಸ್ತಾಗಿದೆ, ಕಾಲೆಲ್ಲ ನೋಯ್ತಾ ಇದೆ. ನೋಡು ಇಲ್ಲಿ ನೀನು ಶರೀರ ಬಗ್ಸಿ ವ್ರತ ಮಾಡಿದ್ರೇನೆ ಅಲ್ಲಿ ನಿಮ್ಮಪ್ಪ ಬಿಡುಗಡೆ ಆಗೋದು, ಶುರು ಮಾಡು ಉರುಳು ಸೇವೆ ಶುರು ಮಾಡು ಮತ್ತೆ ಅಂತ ಹೇಳಿ ಮಾಡಿಸ್ತಾರೆ. ಓ ಪೌಡ್ರಮ್ಮ ಚೆನ್ನಾಗಿ ಸಕ್ಕರೆ ಕೈಲಿ ಸಿಗಾಕೊಂಡವಳ, ಹೆಂಡಿ ಕೈ ಮಾಡ್ತಾರೆ ನೋಡ್ತಾ ಇರು ಅಂತ ಹೇಳ್ತಾರೆ. ಅದಕ್ಕೆ ಮೀನ ಇದ್ದವಳು, ರೀ ದೇವ್ರ ವಿಚಾರದಲ್ಲಿ ಹಾಗೆಲ್ಲ ಮಾತಾಡಬೇಡಿ ಸುಮ್ಮನಿರಿ, ಅಪ್ಪನಿಗೋಸ್ಕರ ಅವಳು ಅಷ್ಟೆಲ್ಲ ಮಾಡ್ತಾ ಇದ್ದಾರೆ, ಅವ್ರು ಅನ್ಕೊಂಡಿರೋದೆಲ್ಲ ನೆರವೇರ್ಲಿ ಅಂತ ದೇವ್ರನ್ನ ಬೇಡ್ಕೊಳ್ಳಿ ಅಂತ. ಅಷ್ಟರಲ್ಲಿ ಮನೋಜನ್ಗೆ ಫೋನ್ ಬರ್ತದೆ. ಅಷ್ಟರಲ್ಲಿ ಈಚೆಗೆ ಬರ್ತಾನೆ. ಛಾಯಾ ಕೂಡ ಸೂರ್ಯ ಕಾರಲ್ಲಿ ಇಳಿದು ಬಿಟ್ಟು ಕೆಳಗೆ ನಿಂತಿರ್ತಾರೆ. ಮನೋಜನ್ನ ನೋಡಿದ ತಕ್ಷಣ ಛಾಯಾ ಹಂಗೇನೆ ಕಾರೊಳಗೆ ಹೋಗಿ ಕೂತ್ಕೊಬಿಡ್ತಾಳೆ. ಆನಂತರ ಮನೋಜ ಮೊಬೈಲಲ್ಲಿ ಮಾತಾಡ್ತಾ ಇರ್ತಾನೆ, ಕಾರಲ್ಲಿ ಸರಿಯಾಗಿ ನೋಡೋದಿಲ್ಲ. ಆನಂತರ ಕಾರ್ನಲ್ಲಿ ಹೊರಕೊಂಡು ಪಾರ್ಕ್ ಫ್ರೆಂಡ್ ಜೊತೆ ಮಾತಾಡ್ತಾ ಇರ್ತಾನೆ. ಈ ಕಡೆ ರೋಹಿಣಿ, ಸಾಕತೆ ಆಗಲ್ಲ, ಕಡೆ ಸುತ್ತಮ್ಮ, ಇನ್ನೊಂದು ಸ್ವಲ್ಪ ದೂರ ಇದೆ, ಉರುಳು ಬಿಡು ಅಂತೇಳಿ ಉರುಳಿಸ್ತಾರೆ. ಸೂರ್ಯ ಇದ್ದವನಪ್ಪ, ಕಡೆ ಸುತ್ತಲ್ಲ ಆಯ್ತಲ್ಲಪ್ಪ, ನಾನು ಹೋಗ್ತೀನಪ್ಪ, ಆಚೆ ಕಸ್ಟಮರ್ ಕಾಯ್ತಾ ಇದ್ದಾರೆ. ಸರಿ ಆಯಿತು ಹೋಗ್ಬಾಪ್ಪ, ಶಾಂತಿ ಹತ್ರ ನಾನು ಹೇಳ್ತೀನಿ ಅಂತ ಹೇಳಿ ಹೇಳ್ತಾರೆ. ಮೀನಾ ಇದ್ದವಳು, ರೀ ವ್ರತ ಮುಗೀತಲ್ಲ, ಪೂಜೆ ಮುಗಿಸ್ಕೊಂಡು ಹೋಗ್ರಂತೆ ಇರ್ರಿ. ಲೈ ಟೈಮ್ ಆಯ್ತಮ್ಮ, ಆಗಿಂದ ಹೇಳ್ತಾ ಇಲ್ವಾ ನಿನಗೆ? ಒಂದು ವಿಷಯ ತಿಳ್ಕೊ, ಸಕ್ಕರೆ ಬೈದ್ಬಿಟ್ಟು ಆಚೆ ಹಾಕ್ತಾರೆ ಅಂತ ಅನ್ಕೊಂಡಿದ್ದೆ, ಆದರೆ ಈಗ ನಡೆಯೋದು ನೋಡಿದರೆ ಇವಳು ಟಾರ್ಚರ್ ತಡೀಲಾರ್ದೆ, ನಮ್ಮ ಅಮ್ಮನ ಟಾರ್ಚರ್ ತಡೀಲಾರ್ದೆ ಪೌಡ್ರಮ್ಮನೇ ಆಚೆ ಓಡೋಗ್ತಾಳೆ. ರೀ ಸುಮ್ಮನಿರ್ರಿ, ಏನೇನೋ ಮಾತಾಡಬೇಡಿ, ಹೋಗ್ರಿ. ಸದ್ಯ ಈಗಲಾದ್ರೂ ನನ್ನ ಬಗ್ಗೆ ಸಂಪೂರ್ಣ ಗೊತ್ತಾಯ್ತಾ ಇಲ್ಲ, ಸಾಕು ಅಂತೇಳಿ ಆಚೆ ಬರ್ತಾನೆ. ಮನೋಜ ಇನ್ನೂ ಮಾತನಾಡ್ತಾನೆ ಇರ್ತಾನೆ. ಸೂರ್ಯನ್ ನೋಡ್ಬಿಟ್ಟು ಮನೋಜ, ಏನು ಇಷ್ಟು ಬೇಗ ಹೋಗ್ತೀಯಾ ಅಂದಾಗ, ಲೈ ನಿಮ್ಮ ಮಾಮ ಆಚೆ ಬರಬೇಕು ಅಂತ ಅಂದರೆ ನಿನ್ನ ಹೆಂಡ್ರ ಜೊತೆ ಹೋಗಿ ಉಳು ಸೇವೆ ಮಾಡೋಗು, ನಡಿ ಆ ಕಡೆ ಅಂತೇಳಿ ಕಾರ್ ಎತ್ಕೊಂಡು ಹೊರ್ಟೋಗ್ಬಿಡ್ತಾನೆ. ಮನೋಜ ಒಳಗಡೆ ಬಂದು, ಅಮ್ಮ ಎಲ್ಲಮ್ಮ ರೋಹಿಣಿ ಅಂದಾಗ, ಇನ್ನೊಂದೇ ಒಂದು ವ್ರತ ಇದೆ ಕಣೋ. ರೋಹಿಣಿ ಶಾಕ್ ಆಗಿ, ಇನ್ನೂ ಒಂದ? ಶ್ರುತಿಯವರು, ಹೌದು ರೋಹಿಣಿ, ನಿಮ್ಮನ್ನ ತಲೆಕೆಳಕಾಗಿ ಮಲ್ಕೊಂತ ಹೇಳ್ತಾರೆ ಅನ್ಸುತ್ತೆ ಅಂದಾಗ, ಶ್ರುತಿ ಸುಮ್ಮನೆ ಇರು ಅಂತೇಳಿ ಸುಮ್ಮನೆ ಇರ್ತಾರೆ. ಪಾಪ ನಮ್ಮ ಅದಕ್ಕೆ ನಿಲ್ಲಕ್ಕೂ ಕೂಡ ಆಗ್ತಾ ಇಲ್ಲ, ಸಾಕು ಮಾಡಮ್ಮ ಅಂದಾಗ ಮನೋಜು, ಬಿಡಮ್ಮ ಅವ್ರಿಗೆ ಇದೆಲ್ಲ ಮಾಡೋ ಅಭ್ಯಾಸ ಇಲ್ಲ, ಸಾಕು ಬಿಡಮ್ಮ ಅಂದಾಗ, ಏ ಸುಮ್ಮನಿರೋ ಸಾಕು, ನನಗೋಸ್ಕರ ಇದೆಲ್ಲ ಮಾಡು ಅಂತಿದ್ದೀನ, ರೋಹಿಣಿ ಅಪ್ಪ ಜೈಲಿಂದ ಬಿಡುಗಡೆ ಆಗಿ ಬರ್ಲಿ ಅಂತ ತಾನೇ ನಾನು ಹೇಳ್ತಾ ಇರೋದು, ಸುಮ್ಮನಿರು. ಅದಕ್ಕೆ ಮೀನಾ ಇದ್ದೋಳು, ಅದೇ ಕಠಿಣವಾದ ವ್ರತ ಎಲ್ಲ ಮುಗೀತಲ್ಲ, ಇದೆಲ್ಲಿಂದ ಇದೆಲ್ಲರಿಂದ ಒಳ್ಳೇದಾಗತ್ತೆ, ಬಿಟ್ಬಿಡಿ, ಪಾಪ ಅನ್ನಿಸ್ತಾ ಇದೆ ಅಂದಾಗ ಶಾಂತಿ, ಯಾಕೋ ಅವರಪ್ಪ ಹೊರಗೆ ಬರಬಾರ್ದು ಅಂತ ಮಾತಾಡ್ತಾ ಇದೀಯಾ ಅಂದಾಗ, ಹಂಗೇನಿಲ್ಲ ಅತ್ತೆ, ರೋಹಿಣಿ ಅವ್ರು ಸುಸ್ತಾಗಿದ್ರಲ್ಲ ಅದಕ್ಕೋಸ್ಕರ ಹೇಳ್ದೆ ಅಷ್ಟೇ. ಶಾಂತಿ ಇದ್ದವಳು, ಅದನ್ನೆಲ್ಲ ನಾನು ನೋಡ್ಕೋತೀನಿ, ನೀನು ತಲೆ ಕೆಡಿಸ್ಕೋಬೇಡ, ಬಾರಮ್ಮ ರೋಹಿಣಿ ಅಂತೇಳಿ ಕೈ ಹಿಡ್ಕೊಂಡು ಎಳ್ಕೊಂಡು ಹೋಗಿ ಅರ್ಚಕರ ಮುಂದೆ ನಿಂತು ಎಲ್ಲ ವ್ರತನೂ ಮುಗೀತು ಅಂದಾಗ ಅರ್ಚಕರಿದ್ದವರು, ಇನ್ನೆಲ್ಲ ಒಳ್ಳೇದಾಗುತ್ತಮ್ಮ, ನಿಮ್ಮಪ್ಪ ಬಿಡುಗಡೆ ಆಗ್ತಾರೆ, ಇದುವರೆಗೂ ನಾನು ಹೇಳಿರೋದು ಒಂದು ಕೂಡ ಸುಳ್ಳೇ ಆಗಿಲ್ಲ ಅಂದಾಗ ರೋಹಿಣಿ ಇದ್ದವಳು, ನೀವು ಹೇಳಿದ್ದಿದ್ದು ಸುಳ್ಳೇ ಆಗೋದು, ಯಾಕೆಂದ್ರೆ ನಮ್ಮ ಅಪ್ಪ ಇದ್ರೆ ಅಲ್ವಾ ಅದೆಲ್ಲ ನೆರವೇರಕ್ಕೆ ಸಾಧ್ಯ, ನಿಮ್ಮ ಅಪ್ಪನ ಹೆಸರು ಹೇಳಮ್ಮ ಅರ್ಚನೆ ಮಾಡಬೇಕು ಅಂದಾಗ ರೋಹಿಣಿ ಅದು ಅದು ಅಪ್ಪ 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 ಅಂತಾಳೆ. ಅರ್ಚಕರು, ಏನಮ್ಮ ನಿಮ್ಮ ಅಪ್ಪನ ಹೆಸರು ಕೇಳಿದ್ರೆ ಇಷ್ಟೊಂದು ಯೋಚನೆ ಮಾಡ್ತೀಯಲ್ಲ ಅಂದಾಗ ರಂಗನಾಥ್ ಅವರು ಇದ್ರೆ, ಹೇಳಮ್ಮ ರೋಹಿಣಿ ನಿಮ್ಮ ಅಪ್ಪನ ಹೆಸರು ಏನು ಅಂತ ಹೇಳಿ, ನಮಗೂ ಕೂಡ ಗೊತ್ತಿಲ್ಲ ಅಂದಾಗ ಶಾಂತಿ ಇದ್ದವಳು, ಇಪ್ಪತ್ತೆಂಟು ದಿನಗಳ ಕಾಲ ಸಪ್ಪೆ ಊಟ ಮಾಡಬೇಕು, ಮತ್ತು ಚಾಪೆ ಮೇಲೆ ಮಲಗಬೇಕು ಎಲ್ಲ ಹೇಳಿದ್ದೀನಿ ಮತ್ತೆ ಅದರಂತೆ ನೀನು ನಡ್ಕೋಬೇಕು ಅಂತೇಳಿ ಅರ್ಚಕರು ಹೇಳ್ತಾರೆ. ಆಯಿತು ಅಂತ ಹೇಳಿ ಬರ್ತಾಳೆ. ಈ ಕಡೆ ಪಾರ್ಲರಿಗೆ ಬರ್ತಾಳೆ. ಪಾರ್ಲರಿಗೆ ಬಂದು ಪೂಜಾ ಜೊತೆ ನಡೆದಿರೋ ವಿಚಾರ ಎಲ್ಲ ಹೇಳ್ತಾಳೆ. ಅಲ್ವೇ ಪುಣ್ಯ ಮಾಡಿದೀಯಾ, ಸದ್ಯ ನಿಮ್ಮಪ್ಪ ಜೈಲಲ್ಲೇ ಇದ್ದಾರೆ ಅಂತ ನಂಬಿದ್ದಾರೆ ನಿಮ್ಮತ್ತೆ, ಅಷ್ಟಕ್ಕೆ ಸಂತೋಷ ಪಡು, ಸಾಕಾಗೋಗಿದೆ ಕಣೆ, ಸದ್ಯ ಮನೋಜ್ ಕೆನಡಾದಲ್ಲಿ ಕೆಲಸ ಸಿಕ್ಕಿದ್ದು ಒಳ್ಳೇದಾಯಿತು, ನಾನು ಕೆನಡಾಗ ಅವ್ರ ಜೊತೆ ಹೋಗ್ಬಿಟ್ಟು ಇವ್ರ ಸವಾಸ ಸಾಕಪ್ಪ, ಆರಾಮಾಗಿರ್ತೀನಲ್ಲಿ ಅಂತ ಹೇಳಿ ಹೇಳ್ತಾಳೆ. ಸರಿ ಈ ಕಡೆ ಮನೆಗೆ ಬರ್ತಾಳೆ. ಮನೆಗೆ ಬಂದಮೇಲೆ ಇವಳು ರೂಮಿಂದ ಇಬ್ಬರು ಕೂಡ ಜೊತೆನಲ್ಲಿ ಸೇರಿಕೊಂಡು ಮನೋಜ ಕಾಲೊತ್ತುತ್ತಾ ಇರ್ತಾನೆ. ಅನಂತರ ಶಾಂತಿ ನೋಡ್ಬಿಡ್ತಾಳೆ, ಬೈದ್ಬಿಟ್ಟು ಏನು ಗೊತ್ತಾಗಲ್ವೇನೋ ನಿನಗೆ, ವ್ರತ ಮುಗಿಯೋವರೆಗೂ ಮುಟ್ಟಬಾರ್ದು ಅಂತ, ಹೋಗೋ ಆಚೆಗೆ ಅಂತ ಕಳಿಸ್ತಾಳೆ. ಆವಾಗ ಮೀನವ್ರ ಹತ್ರ ಶ್ರುತಿ ಬಂದ್ಬಿಟ್ಟು ಫುಡ್ ಆರ್ಡ್ರು ಮಾಡ್ತೀನಿ, ಏನು ಆರ್ಡ್ರು ಮಾಡಲಿ ಹೇಳಿ ಅಂತ ಹೇಳಿ ಹೇಳಿದಾಗ ಅದಕ್ಕೆ ಇಲ್ಲ ಶ್ರುತಿ, ಅಡುಗೆ ಎಲ್ಲ ಆಗ್ತಾ ಬಂದಿದೆ ಆಗಲೇ, ಅಲ್ಲ ನಾನ್ ವೆಜ್ ತರ್ಸ
ಅಲ್ಲ ನಾನ್ ವೆಜ್ ತರ್ಸೋಣ ಅಂತ ಇದ್ದೆ, ಅದಕ್ಕೋಸ್ಕರ. ಶಾಂತಿ ಇದ್ದವಳೆ, ಹೇ ಬೇಡಮ್ಮ ವ್ರತ ನಡೀತಾ ಇದೆ, ಹಾಗೆಲ್ಲ ಮಾಡಬಾರ್ದು ಅಂತ ಹೇಳಿದಾಗ ಆಯಿತು ಅಂತ ಸುಮ್ಮನಾಗ್ತಾಳೆ. ಅಷ್ಟರಲ್ಲಿ ಸೂರ್ಯ ಬರ್ತಾನೆ. ಸೂರ್ಯ ಬಂದು ಏನು ಒಣಗಿದ ಬದನೆಕಾಯಿ ಆದಂಗೆ ಐತೆ ಮುಖ ಅಂತ ಅಂತಾನೆ ರೋಹಿಣಿನ ನೋಡ್ಬಿಟ್ಟು. ಏನು ಹಾಗೆಲ್ಲ ಅಂತೀಯ, ಏ ಹಂಗಲ್ಲ ಕಣೋ, ಬೇಜಾರು ಮಾಡ್ಕೋಬೇಡ, ಯಾವಾಗಲೂ ಇದು ಪೌಡ್ರಮ್ಮ ಲಕ ಲಕ್ಕನ್ನೇ ಡ್ರೆಸ್ ಮಾಡ್ಕೊಂಡು ಹೊಳೆಯಾರಲ್ಲ ಅದಕ್ಕೆ ಅಷ್ಟೇ, ವ್ರತ ಮಾಡ್ತಾ ಇದ್ದಾಳಲ್ಲ ಹಂಗಾಗಿ ಬೆಳಗ್ಗಿಂದ ಉಪವಾಸ ಇದ್ದಾಳೆ. ಆನಂತರ ರಂಗನಾಥ್ ಅವರು ಇದ್ದರು, ಏನೋ ತಿನ್ನಕ್ಕೆ ಕೊಡು, ವ್ರತ ಮಾಡಿ ಸಾಕಾಗಿದ್ದಾಳೆ ಅಂದಾಗ ಅಷ್ಟರಲ್ಲಿ ಸೂರ್ಯ ಇದ್ದವನು, ಅಪ್ಪ ಅರ್ಚಕರು ಹೇಳಿಲ್ವಾ ಏನು ತಿನ್ನೋಂಗೆ ಕುಡ್ದು ಉಪವಾಸ ಇರಬೇಕು ಅಂತ ಹೇಳಿ, ಚಾಪೆ ಮೇಲೆ ಮಲಗಬೇಕು, ಜೊತೆಗೆ ಅವ್ರ ಕೆಲಸ ಅವರೇ ಮಾಡ್ಕೋಬೇಕು ಅಂತ ಎಲ್ಲ ಹೇಳಿ, ನನಗೇನು ಅವರಪ್ಪ ಬಿಡುಗಡೆ ಆಗಬೇಕು ಅಂತ ಹೇಳ್ತಾ ಇದ್ದೀನಿ, ಅವ್ರಿಷ್ಟ ಏನಾದರೂ ಮಾಡ್ಕೊಳ್ಳಿ. ಶಾಂತಿ ಇದ್ದವಳು, ಹೌದಲ್ವಾ ನಾನು ಮರ್ತೇ ಬಿಟ್ಟಿದೆ, ರೋಹಿಣಿ ನಿನ್ನ ಕೆಲಸ ನೀನೇ ಮಾಡ್ಕೋಬೇಕು, ಹೋಗು ತಿನ್ನೋಕ್ಕೆ ಏನಾದರೂ ಮಾಡ್ಕೋ, ಹ್ಞೂ ನಿಜ ನೀನು ಚಾಪೆ ಮೇಲೆ ಮಲಗಬೇಕು, ವ್ರತ ಕಟ್ಟುನಿಟ್ಟಾಗಿ ಮಾಡಿ ಮುಗಿಸು, ಪಾಪ ಅತ್ತೆ ಏನಾದರೂ ನಾನೇ ಮಾಡಿಕೊಡ್ಲಾ ಅಂದಾಗ ರಂಗನಾಥ್ ಅವರು ಕೂಡ ತಡೀತಾರೆ, ಅಮ್ಮ ಎಲ್ಲದನ್ನೂ ಕೂಡ ನಾನೇ ಮಾಡ್ತೀನಿ ಮಾಡ್ತೀನಿ ಅಂತ ಹೋಗಬೇಡ, ಸುಮ್ಮನಿರು ಅಂತ ಹೇಳಿ. ಇಲ್ಲಿಗೆ ಈ ಸಂಚಿಕೆ ಮುಕ್ತಾಯವಾಗ್ತದೆ. ನಿಮ್ಮೆಲ್ಲರ ಆಶೀರ್ವಾದ ಬಹಳಷ್ಟು ಮುಖ್ಯ. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಒಂದು ಲೈಕ್ ಕೊಡಿ. ಮತ್ತೊಮ್ಮೆ ಮಗದೊಮ್ಮೆ ಎಲ್ಲರಿಗೂ ಕೂಡ ಅನಂತ ಅನಂತ ಧನ್ಯವಾದಗಳು.